ಅಬ್ಬಬ್ಬಾ, ಎಷ್ಟು ದೊಡ್ಡ ಪೈಪು!
ಏ, ಪೈಪಲ್ಲ, ಒಂಥರ ಮನೆ.
ನನಗೂನು ವಾಟರ್ ಟ್ಯಾಂಕ್ ಅನ್ನಿಸ್ತ.
ಹಲೋ ಹಲೋ, ಒಂದು ನಿಮಿಷ ಸುಮ್ಮನಿರಿ. ಅದು ಪೈಪು ಅಲ್ಲ, ಮನೆನೂ ಅಲ್ಲ, ವಾಟರ್ ಟ್ಯಾಂಕು ಅಲ್ಲ, ನಾನು ಹೇಳ್ತೀನಿ. ಅಯ್ಯೋ ದೇವ್ರೇ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ karunadanani. ನೀವು ನೋಡ್ತಾ ಇರೋ ಈ ದೈತ್ಯ ಸ್ತಂಭ ಉಡುಪಿ ಜಿಲ್ಲೆಯ ಕಾಪು ಸಮುದ್ರ ತೀರದಲ್ಲಿರುವ ಲೈಟ್ ಹೌಸ್. 1901ರಲ್ಲಿ ಬ್ರಿಟಿಷರ ಕಾಲದಲ್ಲಿ ನಿರ್ಮಿಸಿದ ಈ ಲೈಟ್ ಹೌಸ್ ಇತಿಹಾಸದ ಪುಟಗಳನ್ನು ಸೇರಿದೆ. ಸತತ 124 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ದೃಢವಾಗಿ ನಿಂತಿದೆ ಈ ಕಾಪುವಿನ ದೀಪಸ್ತಂಭ. ಅರಬ್ಬಿ ಸಮುದ್ರದ ತೀರದಲ್ಲಿ ಬಂಡೆಯ ಮೇಲೆ ಕಟ್ಟಲ್ಪಟ್ಟಿದೆ ಈ ಲೈಟ್ ಹೌಸ್. ಬನ್ನಿ ಒಳಗೆ ಹೋಗಿ ನೋಡೋಣ. ಸಂಜೆ 5:15ರಿಂದ 6:30ರವರೆಗೂ ಪ್ರವೇಶಕ್ಕೆ ಅನುಮತಿ ಇದೆ. ಪ್ರವೇಶ ಶುಲ್ಕ ಈ ರೀತಿಯಾಗಿ ಇದೆ. ಕೆಳಗೆ ನಿಂತು ಮೇಲಕ್ಕೆ ನೋಡಿದ್ರೆ ಸುರುಳಿ ಆಕಾರದ ಮೆಟ್ಲುಗಳು ಮೈ ಜುಮ್ ಎನ್ಸುತ್ತೆ. ಹಾಗಾದ್ರೆ ಬನ್ನಿ, ಮೆಟ್ಲುಗಳನ್ನು ಏರುತ್ತಾ ಮಧ್ಯ ಮಧ್ಯದಲ್ಲಿ ಕಿಟಕಿಗಳಿಂದ ಇಣುಕುತ್ತಾ ಹಂತ ಹಂತವಾಗಿ ಭವ್ಯವಾದ ಈ ನೋಟವನ್ನ ನಾವು ನೋಡೋಣ. ನಾವೀಗೆ ಮೇಲಕ್ಕೆ ಹತ್ತುತ್ತಾ ಹೋದ್ರೆ ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ಕಿಟಕಿಗಳಿದ್ದಾವೆ. ಅಲ್ಲಿಂದ ಸುಂದರ ನೋಟವನ್ನ ನೋಡ್ಕೊಳ್ತಾ ಮೇಲಕ್ಕೆ ಹತ್ಕೊಂಡು ಹೋಗ್ತಾ ಇರ್ಬೋದು. ಮೆಟ್ಲು ಹತ್ತುತ್ತಿರ್ಬೇಕಾದ್ರೂ ಸುಸ್ತಾದ್ರೆ ಈ ಕಿಟಕಿ ಹತ್ರ ನಿಂತ್ಕೊಂಡು ಸ್ವಲ್ಪ ಸುಧಾರಿಸ್ಕೊಂಡು ಹೋಗ್ಬೋದು. ಹಂತ ಹಂತವಾಗಿ ಸಿಗುವ ಈ ಕಿಟಕಿಗಳು, ಅದರಿಂದ ಕಾಣುವ ಈ ಸುಂದರ ಪರಿಸರ ನೋಟ ಮೇಲೆ ಹತ್ತಲು ನಮ್ಮನ್ನು ಇನ್ನೂ ಹೆಚ್ಚು ಉತ್ಸಾಹವನ್ನ ತುಂಬುತ್ತವೆ.
ಸ್ನೇಹಿತರೆ, ನಾವು ಮೇಲೇರಿ ಹೋಗ್ತಾ ಇರುವಾಗ ಈ ವ್ಯಕ್ತಿ ಒಬ್ಬರು ಅಕ್ಸೋಫೋಬಿಯಾ, ಐಪ್ಸೋಫೋಬಿಯಾ, ಫಿಯರ್ ಆಫ್ ಹೈಟ್ಸ್, ಎತ್ತರದ ಭಯದಿಂದ ಪಾಪ ಮಧ್ಯದಲ್ಲೇ ಕುಳಿತ್ಕೊಂಡ್ಬಿಟ್ಟಿದ್ರು. <laughs> ಇಲ್ಲಿ 1-1.5 ಗಂಟೆ ಅಷ್ಟೇ ಸಮಯ ಇರೋದ್ರಿಂದ ಜನರು ಕೂಡ ತುಂಬ ಹೆಚ್ಚಿರ್ತಾರೆ, ಸ್ವಲ್ಪ ಇಕ್ಕಟ್ಟಾಗತ್ತೆ. ಇದು ನಾವು ಮೆಟ್ಟಿಲು ಹತ್ತಿ ಹೋಗುತ್ತಿರುವಾಗ ಕೊನೆಯ ಕಿಟಕಿಯಿಂದ ಕಾಣುವ ಅದ್ಭುತವಾದಂಥ ರಮಣೀಯವಾದಂಥ ದೃಶ್ಯ ಇದು. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನೆಲ್ಗೆ Subscribe ಆಗಿಲ್ಲ ಅಂದರೆ Subscribe ಆಗಿ, Like ಮಾಡಿ, Share ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಇದು ಮೇಲಿಂದ ಕೆಳಕ್ಕೆ ನೋಡಿದರೆ ಸುರುಳಿ ಆಕಾರದ ಈ ಮೆಟ್ಟಿಲುಗಳ ಅದ್ಭುತವಾದಂಥ ನೋಟ. ಸ್ನೇಹಿತರೆ, ಇಲ್ಲಿವರೆಗೂ ಒಂದು ಸಾಹಸ ಆದರೆ ಈಗ ನೋಡಿ ನಿಜವಾದ ರೋಮಾಂಚನವಾಗುವ ಸಾಹಸ. ಎಲ್ಲರೂ ಕಾಯ್ತಾ ಕುಳಿತಿದ್ದಾರೆ ಇಲ್ಲಿ, ಏಕೆಂದರೆ ಜನ ಜಂಗುಳಿ ಅಷ್ಟೊಂದಿತ್ತು. ನೋಡಿ, ಈ ಒಂದು 16-17 ಮೆಟ್ಲುಗಳು ಹತ್ತುವುದೇ ನಿಜವಾದ ಸಾಹಸ. ತುಂಬ ಕಿರಿದಾದ, ಒಬ್ಬರಷ್ಟೇ ಹೋಗ್ಲಿಕ್ಕೆ ಅಥವಾ ಬರಲಿಕ್ಕೆ ಸಾಧ್ಯ ಆಗತ್ತೆ. ನೀವೇ ನೋಡಿ ಎಷ್ಟು ಕಿರಿದಾದಂಥ ಸ್ಥಳದಲ್ಲಿ ಈ ರೀತಿಯಾದ ಮೆಟ್ಲುಗಳಿದ್ದಾವೆ ಹತ್ತೋದಿಕ್ಕೆ. ನೋಡಿ, ಇದೇ ಅದ್ಭುತವಾದಂಥ ಲೈಟು. ಇದು ಸುಮಾರು ಸಮುದ್ರದಿಂದ 26 ಕಿಲೋಮೀಟರ್ ದೂರದಿಂದ ಈ ಲೈಟ್ ಕಾಣಿಸುತ್ತಂತೆ. ಮತ್ತು ಹಡಗುಗಳಿಗೆ ಮತ್ತು ನಾವಿಕರುಗಳಿಗೆ ಇದು ದಿಕ್ಸೂಚಿಯಂತೆ ಕೆಲಸ ಮಾಡುತ್ತೆ.
ಸ್ನೇಹಿತರೆ, ಇಲ್ಲಿಂದ ಕಾಣುವ ನೋಟ ನಿಜವಾಗ್ಲೂ ಮನೋಹರ, ಸುಂದರ, ಆಕರ್ಷಣೀಯ, ಅಮೋಘ, ವಿಹಂಗಮಯ ನೋಟವನ್ನ ನಾವು ನೋಡುತ್ತೇವೆ. ನಮಗೆ ಅರಿವಿಲ್ಲದೆ ಕಣ್ಣು ಮಿಟುಕಿಸುವುದನ್ನೇ ಮರೆತು ಬಿಡುತ್ತೇವೆ. ಅಷ್ಟು ಅದ್ಭುತವಾದಂಥ ಈ ಪ್ರಕೃತಿ ಸೌಂದರ್ಯವು ನಮ್ಮ ಕಣ್ಮನಗಳನ್ನ ಸರಿಯಾಗಿಟ್ಕೊಂಡ್ಬಿಡುತ್ತೆ. ಒಂದು ಭಾಗ ಹಸಿರು ಪ್ರಕೃತಿಯ ಮಡಿಲು, ಮತ್ತೊಂದೆಡೆ ವಿಶಾಲವಾದ ಸಾಗರದ ಒಡಲು. ಕಾಣುವ ಈ ಸುಂದರ ಕಡಲು ತೀರ, ನಿರಂತರವಾಗಿ ತೀರಕ್ಕೆ ಬರುತ್ತಿರುವ ಅಲೆಗಳು ಮೇಲೆ ಓದೋದಕ್ಕೆ ಸಾರ್ಥಕತೆಯ ಅಪ್ಪುಗೆಯನ್ನು ಹೊಂದುತ್ತೇವೆ ಸ್ನೇಹಿತರೆ. ವಿಶೇಷವಾಗಿ ಇಲ್ಲಿಂದ ಸೂರ್ಯಾಸ್ತವನ್ನ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಇಲ್ಲೇನಾದ್ರೂ ಭೇಟಿ ಕೊಟ್ರೆ ಆ ಒಂದು ಕ್ಷಣವನ್ನ ಮಿಸ್ ಮಾಡ್ದಿರಾ ನೋಡಿ ಹೋಗಿ. ನಂಬುತ್ತೇನೆ ಸ್ನೇಹಿತರೆ, ನನ್ನೊಂದಿಗೆ ಈ ಲೈಟ್ ಹೌಸ್ನ ಒಂದು ಅನುಭವ ನಿಮ್ಗಾಯ್ತು ಎಂದು. ನೀವು ಕೂಡ ಭೇಟಿ ನೀಡಿದ್ರೆ ಕಮೆಂಟ್ ಮೂಲಕ ನಿಮ್ಮ ಅನುಭವ ತಿಳಿಸಿ. ಇನ್ನು ಭೇಟಿ ನೀಡದೇ ಇರುವವರು ಒಮ್ಮೆಯಾದರೂ ಸ್ನೇಹಿತರು ಕುಟುಂಬದೊಂದಿಗೆ ಬಂದು ಈ ಅದ್ಭುತ ಅನುಭವವನ್ನ ಅನುಭವಿಸಿ. ಸ್ನೇಹಿತರೆ, ಈ ಲೈಟ್ ಹೌಸು 27.12 ಮೀಟರ್ ಉದ್ದ ಇದೆ. ಸರಿಸುಮಾರು ಒಂದು 80ರಿಂದ 85 ಅಡಿ ಎತ್ತರ ಇದೆ ಇದು. ನೋಡಿ, ಇದೇ ಆ ದೀಪ. ಆದಿಯಲ್ಲಿ ಇದನ್ನ ಸೀಮೆ ಎಣ್ಣೆಯಿಂದಲೂ ನಂತರ ವಿದ್ಯುತ್ ಶಕ್ತಿಯಿಂದಲೂ ಈಗ ಜನರೇಟರ್ ವ್ಯವಸ್ಥೆಯನ್ನು ಕೂಡ ಇದಕ್ಕೆ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಇದನ್ನ ನೋಡಿ, ಆ ಕಾಲದ ನಿಷ್ಕಾಸ ರಂಧ್ರ ಅಂದ್ರೆ ಎಕ್ಸಾಸ್ಟ್ ಪಾಯಿಂಟ್. ಇಷ್ಟೆಲ್ಲ ಈ ಲೈಟ್ ಹೌಸ್ನ ವಿಶೇಷ ಆಗಿತ್ತು. ಬನ್ನಿ, ನಮಗೆ ಮತ್ತೊಮ್ಮೆ ಸಾಹಸ ಮಾಡೋದಕ್ಕೆ ಸಮಯ ಬಂತು. ನಾವು ಕೆಳಗಡೆ ಇಳಿಬೇಕು. ಇಲ್ಲಿ ಬರುವವರು ಇಳಿಯುವಾಗ ತುಂಬ ಎಚ್ಚರಿಕೆಯಿಂದ, ಜಾಗರೂಕತೆಯಿಂದ ನಾವು ಕೆಳಗಡೆ ಇಳಿಬೇಕು.
ಇದಾಗಿತ್ತು ಸ್ನೇಹಿತರೆ ಕಾಪು ಸಮುದ್ರ ತೀರ ಮತ್ತು ಲೈಟ್ ಹೌಸ್ನ ಮಾಹಿತಿ ಮತ್ತು ವಿಡಿಯೋ. ಮತ್ತೊಮ್ಮೆ ಒಳ್ಳೆಯ ಸ್ಥಳ ಮತ್ತು ವ್ಯಕ್ತಿಯೊಂದಿಗೆ ನಿಮಗೆ ಸಿಗ್ತೇನೆ. ನಮಸ್ಕಾರ. ನಾನು ನಿಮ್ಮ karunadanani.